ಸರ್, ನಮ್ಮ ಚಾನೆಲ್ ಪರವಾಗಿ ತಮಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಧನ್ಯವಾದಗಳು.
ಅಭಿಮಾನಿಗಳು ಯಾವ ಥರ ಹುಟ್ಟುಹಬ್ಬ ಆಚರಣೆ ಮಾಡ್ತಾರೆ?
ಇದು ನಿನ್ನೆ ನನ್ನ ಹುಟ್ಟದ ಹಬ್ಬ ಇದ್ದಿದ್ದು. ಏನಾಯಿತು ನಿನ್ನೆ ಅಂದರೆ, ನಾವು ಜಾಸ್ತಿ ಜನಕ್ಕೆ ಯಾರಿಗೂ ಹೇಳಿರಲಿಲ್ಲ. ಅವ್ರು ಹೆಂಗೋ ಗೊತ್ತು ಮಾಡಿಕೊಂಡು ಸುಮಾರು ಸಾವಿರ ಜನದ ಮೇಲೆ ಈ ನಮ್ಮ ಚಿಕ್ಕ ಚೊಕ್ಕವಾದ ನಮ್ಮ ಕಚೇರಿಗೆ ಜನರು ಬಂದು ಇಲ್ಲಿ ನೋಡಬೇಕಾಗಿತ್ತು ನಿನ್ನೆ. ಅಸಾಧ್ಯವಾದ ಒಂದು ಕ್ರೌಡ್ ಇದು. ಸೊ ಬಂದ ಮೇಲೆ ಏನಾಯಿತು, ನಮ್ಮ ಹುಡುಗರು, ಯಾಕಂದರೆ ಅವರೆಲ್ಲ ನಮ್ಮ ಏರಿಯಾ ಜನರು ಹಾಗೂ ನಮ್ಮ ಕಾರ್ಯಕರ್ತರು. ಸೊ ಅವರೆಲ್ಲರೂ ಎಲ್ಲ ಸಮುದಾಯದವರು ಬಂದಿದ್ದರು. ಸೊ ಅವ್ರನ್ನ ಕೂರಿಸಿ, ಇಲ್ಲ ನೀವು ಊಟ ಮಾಡಲೇಬೇಕು ಅಂತ ಹೇಳಿ ಅವರಿಗೆಲ್ಲ ಅವರಿಗೆಲ್ಲವನ್ನು ನಮ್ಮ ಭೋಜನವನ್ನು ಅವರಿಗೆಲ್ಲ ಕೊಟ್ಟು ವಿತರಣೆ ಮಾಡಿ ಸಾಕಷ್ಟು ಜನ ಬಂದು ಎಲ್ಲರೂ ಬಹಳ ಆನಂದದಿಂದ ಹೋಗಿ ಬಂದರು, ಖುಷಿಯಾಗಿದ್ದರು.
ಆಕ್ಷನ್. जैसा बाप वैसा काम कर रहे ऐसा.
ಸೊ ಈ ಒಂದು ಹುಟ್ಟುಹಬ್ಬ ನಮಗೆ ಇಷ್ಟೊಂದು ಜನ ಬರ್ತಾರೆ, ಇಷ್ಟೊಂದು ಜನ ನಮ್ಮ ಸ್ನೇಹಿತರಿದ್ದಾರೆ, ಅಭಿಮಾನಿಗಳಿದ್ದಾರೆ ಅಂತ ಹೇಳ್ಬಿಟ್ಟು ನನಗೆ ಅಷ್ಟೊಂದು ಗೊತ್ತಿರಲಿಲ್ಲ. ಸೊ ಇಷ್ಟೊಂದು ಜನ ಬಂದಿದ್ದಕ್ಕೆ ನನ್ನ ಅಭಿಮಾನಿಗಳಿಗೆ, ನನ್ನ ಮಿತ್ರರಿಗೆ ನನ್ನ ಹೃದಯಪೂರ್ವಕವಾದ ಒಂದು ನಮನವನ್ನು ಸಲ್ಲಿಸ್ತೇನೆ.
ಸರ್, ಇವತ್ತು ಅಲೀಂ ಪಾಷಾ ಅವರು ಬರ್ತಿದ್ದಾರೆ ಸರ್, ಇವ್ರದ್ದು.
ಅಲ್ಲ, ಅದು ಹೇಳ್ತೀನಿ. ಅಲೀಂ ಪಾಷಾ ಬಂದು ನನ್ನ ಚಿಕ್ಕ ಸಹೋದರ, ನನ್ನ ಭಾಳ ಹತ್ತಿರದ ಒಂದು ಮಿತ್ರ. ಸೊ ಅಲೀಂ ಏನು ಮಾಡ್ತಾನೆ, ನನಗೆ ಒಂಥರ ನೀನು ನನ್ನ ಅಣ್ಣ ಸುಮ್ಮನೆ ಇರಪ್ಪ, ನೀನೇನು ಜಾಸ್ತಿ ಮಾತಾಡಬೇಡ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಹೇಳಿದಾಗ ಏನಾಗ್ತದೆ, ಆಯ್ತಪ್ಪ ನೀನು ಏನು ಹೇಳ್ತೀಯ ಮಾಡಪ್ಪ ಅಂತ ಹೇಳ್ಬಿಟ್ಟು. ಈಗ ಇಷ್ಟೊಂದು ಹೂವು, ರೋಸಿನ ಹೂವು ತಗೊಂಬಂದು ನನ್ನ ಮೇಲೆ ಹಾಕಿ ಆತನಿಗೆ ಏನೋ ಒಂದು ಆನಂದ. ಆ ಆನಂದ ಉಲ್ಲಾಸ ನೋಡಿದಾಗ ನನಗೆ ನನ್ನ ಸ್ವಂತ ಸಹೋದರಂತರ ಬಹಳ ನನಗೆ ಹಿಡಿಸ್ತು. ಅವನು ನನಗೆ ಪರಿಪೂರ್ಣವಾಗಿ ತಲೆಯಿಂದ ಕಾಲು ಹಿಡಿದವರೆಗೂ ರೋಸ್ ಹೂವು ಹಾಕಿಸಿ ಅವನಿಗೆ ಏನೋ ಬಹಳಷ್ಟು ಒಂದು ಮಜಾ ತಗೊಂಡಿದ್ದಾನೆ. ಸೊ ನಾನು ಅವನಿಗೆ ಅಭಿನಂದಿಸ್ತೀನಿ. ನನ್ನ ಚಿಕ್ಕ ತಮ್ಮ ಅವನು. ಭಗವಂತ ಅವನಿಗೆ ನೂರಾರು ವರ್ಷ ಚೆನ್ನಾಗಿ ಸಾಕಲಿ, ಚೆನ್ನಾಗಿ ಬದುಕಲಿ ಅಂತ ನಾನು ಹಾರೈಸ್ತೀನಿ.